ನಮಸ್ಕಾರ ಫ್ರೆಂಡ್ಸ್, ನೀವು ನೋಡ್ತಿರೋದು Unfold AI. ಇವತ್ತು ನಾವು ಮಾತಾಡ್ತಿರೋದು ಪ್ರತಿಯೊಬ್ಬ ಕನ್ನಡಿಗನಿಗೂ ಪ್ರತಿಯೊಬ್ಬ ಶಿವಭಕ್ತನಿಗೂ ಗೊತ್ತಿರಲೇಬೇಕಾದ ಒಂದು ರಹಸ್ಯದ ಬಗ್ಗೆ. ಮಹಾಶಿವರಾತ್ರಿ ಅಂದ ತಕ್ಷಣ ನಮಗೆ ನೆನಪಾಗೋದು ಉಪವಾಸ, ದೇವಸ್ಥಾನದ ಕ್ಯೂ ಮತ್ತೆ ರಾತ್ರಿಯಿಡೀ ಮಾಡುವ ಜಾಗರಣೆ. ಆದ್ರೆ ನೀವು ಯಾವತ್ತಾದ್ರೂ ಯೋಚನೆ ಮಾಡಿದಿರಾ, ಯಾಕೆ ವರ್ಷದಲ್ಲಿ ಇದೇ ದಿನ ಇಷ್ಟೊಂದು ಪ್ರಾಮುಖ್ಯತೆ ಪಡೆದಿದೆ ಅಂತ? ಪುರಾಣಗಳ ಪ್ರಕಾರ ಇದು ಶಿವ ಮತ್ತು ಪಾರ್ವತಿ ದೇವಿಯ ಕಲ್ಯಾಣ ನಡೆದ ದಿನ. ಆದ್ರೆ ಇದರ ಹಿಂದೆ ಒಂದು ಅದ್ಭುತವಾದ ವೈಜ್ಞಾನಿಕ ಮತ್ತು ಆಧ್ಯಾತ್ಮಿಕ ಸತ್ಯ ಅಡಗಿದೆ. ಈ ರಾತ್ರಿ ಭೂಮಿಯ ಮೇಲೆ ಗ್ರಹಗಳ ಸ್ಥಿತಿ ಹೇಗಿರುತ್ತೆ ಅಂದ್ರೆ, ಮನುಷ್ಯನ ದೇಹದಲ್ಲಿರೋ ಎನರ್ಜಿ ನ್ಯಾಚುರಲ್ ಆಗಿ ಕೆಳಗಿನಿಂದ ಮೇಲಕ್ಕೆ, ಅಂದ್ರೆ ಬೆನ್ನುಮೂಳೆಯ ಮೂಲಕ ಮೆದುಳಿನ ಕಡೆಗೆ ಹರಿಯೋಕೆ ಶುರುವಾಗತ್ತೆ. ಇದನ್ನೇ ಯೋಗ ವಿಜ್ಞಾನದಲ್ಲಿ ಕುಂಡಲಿನಿ ಜಾಗೃತಿಗೆ ಪೂರಕವಾದ ಸಮಯ ಅಂತಾರೆ. ಅದಕ್ಕೆ ಅಲ್ವಾ ನಮ್ಮ ದೊಡ್ಡವರು ಹೇಳಿದ್ದು, ಈ ದಿನ ಮಲಗಬಾರದು, ಬೆನ್ನು ನೇರ ಇಟ್ಕೊಂಡು ಧ್ಯಾನ ಮಾಡ್ಬೇಕು ಅಂತ. ಶಿವ ಅಂದ್ರೆ ಡಿಸ್ಟ್ರಕ್ಷನ್ ಮಾತ್ರ ಅಲ್ಲ, ಹಳೆಯದನ್ನ ಅಳಿಸಿ ಹೊಸದನ್ನ ಸೃಷ್ಟಿಸೋ ಟ್ರಾನ್ಸ್ಫಾರ್ಮೇಷನ್. ನಿಮ್ಮಲ್ಲಿರೋ ಕೋಪ, ಹೊಟ್ಟೆಕಿಚ್ಚು, ಅಜ್ಞಾನ ಅನ್ನೋ ಕತ್ತಲೆಯನ್ನ ಈ ರಾತ್ರಿ ಶಿವನ ಪಾದಕ್ಕೆ ಅರ್ಪಿಸಿ ಜ್ಞಾನದ ಬೆಳಕನ್ನ ಪಡೆದುಕೊಳ್ಳಿ. ಶಿವ ಅಂದ್ರೆ ಶೂನ್ಯ. ಆ ಶೂನ್ಯದಿಂದಲೇ ಎಲ್ಲವೂ ಶುರುವಾಗೋದು. ಈ ಒಂದು ರಾತ್ರಿ ನಿಮ್ಮ ಜೀವನದ ದೊಡ್ಡ ಬದಲಾವಣೆಗೆ ನಾಂದಿಯಾಗಲಿ. ಈ ಸಲಿ ಶಿವರಾತ್ರಿಯನ್ನ ಕೇವಲ ಆಚರಣೆಯಾಗಿ ಮಾಡಬೇಡಿ, ಒಂದು ಅನುಭವವಾಗಿ ಸ್ವೀಕರಿಸಿ. ಇಂತಹ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ Unfold AI channel subscribe ಮಾಡಿ.